ಕಾಯಿ ಕಾಯಿ ನೆಲ್ಲಕಾಯಿ ಆಸೆಗೆ.
ಸಾಕ್ ಸಾಕ್ ಬೈತಾರ ಅವ್ರ ಮನ್ಯಾಗ. ನಾನೇ ಇವ್ವಾ ಮನ್ಯಾಗ ಮನ್ಯಾಗ
ಹಿಂಗಾಗಿ ಹಾಗೆ ಮಕ್ಕಳಾಗಿಲ್ಲ ನೋಡು. ಹ್ಞೂ, ನಾನೆಲ್ಲ ರಗಡೆ ಉರುಪಿಗೆ ಎಬ್ರಿಸ್ತೀನಿ, ಅದು ಎದ್ದಳ್ತಾ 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 ಮಕ್ಕಂಡೇ ಬಿಡ್ತೈತಿ.
ಮಂದಿ ಮುಂದ.
ಹಿಂಗ್ ಮಕ್ಕೊಂಡ್ರೆ ನನ್ನ ಮಕ್ಕಳು ಯಾವಾಗ ಹಾಕವ? ಯವ್ವ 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 ನಾ ಹೆಂಗ ಮಾಡಲೇ, ಇಂದ ಗಂಡನ್ ಕೂಡ ಹೆಂಗ ಬಾಳಲಿ? ಯವ್ವ ಯವ್ವ ನಾ ಹೆಂಗ ಮಾಡಲೇ, ಇಂದ ಗಂಡನ್ ಕೂಡ ಹೆಂಗ ಬಾಳಲಿ? ಯವ್ವ ಯವ್ವ ಜಲ್ಲ ಸುರಿಸೋನು ಈ ಗಂಡ ನನ್ನ ಬಂಡ, ಜೋಕು ಮರ ಕ್ರೀಕು ಬೀರ ಮಿಡಿ ಕಣ್ಣಾಗ ಇವನ ಅರೋಹರ. ಓಯ್ ಎಲ್ಲದಿಯೋ? ಏ ಅಲ್ಲಿ ನನ್ನ ಗಂಡದನ್ನ ನೋಡ್ ಕಳಿಸ್ರೆ.
ನೀ ಯಾರ ಯಾವ ಊರ, ನೀ ಯಾರ ಯಾವ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನಿನಗ ಪೂರ. ಕುಣಿಯಾಕ ಬಂದೆ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದೆ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ಊರ ಊರ ಊರ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಹೆಂಗೆಂಗ ಕಾಡ್ತೈತಿ, ನೆನಪ ಬರ್ತೈತಿ, ಮನದಾಗ ಹೆಂಗೆಂಗ ಕಾಡ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ.
ಯಾರಿ ನೀನು ರಜಾ ಹೂವೆ, ಯಾರಿ ನೀನು ಮಲ್ಲಿಗೆ ಹೂವೆ, ಹೇಳುವ ಚೆಲುವೆ ಚೆಲುವಿನ ಹೂವೆ. ಬರುವಂತ ಹೂವಿನಲ್ಲಿ ಕೊಡುತ್ತಂತೆ ಸೌಂದರ್ಯ, ಮಣ್ಣಿನಲ್ಲಿ ಕೊಡುತ್ತಂತೆ ಸಂಗೀತ, ಮನಸ್ಸಿರಿ ಕೊಡುತ್ತಂತೆ.
ಪೌಸ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ಪೌಸ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ನಮ್ಮ ಉಡಾಳ ಹುಡುಗ, ನಮ್ಮ ಉಡಾಳ ಹುಡುಗ ಕಾಲಾಗೊಂದು ದಾರ ಕಟ್ಟನ. ಪೌಸ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ಪೌಸ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ನಮ್ಮ ಉಡಾಳ ಹುಡುಗ, ನಮ್ಮ ಉಡಾಳ ಹುಡುಗ ಕಾಲಾಗೊಂದು ದಾರ ಕಟ್ಟನ.
ಏಯ್ ನೋಡು ನೋಡು ಬಾರ, ನಿನ್ನ ಬಿಕ್ಕಂ ಬೀಳಿ, ನಿನ್ನ ಚಟದ ಬೀಳಿ, ನಿನ್ನ ಹೋಗ್ಯಾರ ಎಲ್ಲರ ಕುಣ್ಯಾಗ ತುರುಕಿ ಬರ್ಲಿ, ದೇವ್ರಿಗೆ ಹೋಗಿ ಗೊತ್ತಾಗತ್ತ. ದೊಡ್ಡ
ಅಲ್ಲ ನಿನ್ನ ಅವನ ಎಲ್ಲಿ ಹೋಗಿದೆ ಮಾಲಿ?
ದೇವ್ರಿಗೆ ಹೊಂಟಿನಿ.
ದೇವ್ರಿಗೆ? ಯಾವ ದೇವ್ರಿಗೆ?
ನಾನ್ ದ್ಯಾಮೋ ಹೊಂಟಿನಿ.
ದ್ಯಾಮಗ್ ಹೋಗಿದ್ಯಾ?
ಹೌದ್.
ದ್ಯಾಮವ್ವ ಆಯ್ತು, ದುರ್ಗವ್ವ ಆಯ್ತು, ಕೊನೆಗೆ ಕ್ವಾನಳಿ ಎಲ್ಲವನ್ನೂ ಆಯ್ತು.
ಹೌದ್.
ನಮ್ಗೆ ಇನ್ನೂ ಏನು ಮಕ್ಕಳ ಭಾಗ್ಯನು ಇನ್ನೂ ಬಂದೇ ಇಲ್ಲ. ನೀ ಅವ್ವ ಯಾವಾಗ ಆಗಕಿ ಚಿಗವ್ವ?
ಆ ನೀ ಅಪ್ಪ ಯಾವಾಗ ಮಾಡ್ತೀಯ ಚಿಗಪ್ಪ? ಏನ್ ನನ್ನ ಕೈಯಾಗೈತೆ ಚಿಗಪ್ಪ? ದೊಡ್ಡ ಮನಸ್ಸು ಮಾಡ್ಬೇಕು ಅಂದಾಗ ನಾ ಚಿಗವ್ವ ಆಗ್ತೀನಿ. ನೀನ ಹೋಗಿ ಅವನವನ ಹನುಮಂತರ ಕೂಡ ಡಬ್ಬಿ ಬದ್ದ ನಾ ಏನು ಗಳ್ಳ ಗಂಟೆ ಮಾಡಿಸ್ಲೇನ? ನಿನ್ನ ಬಾಯ ಮಣ್ಣಾಕ್ಲಿ. ನಾನು ಏನು ಒಂದ ಎರಡ ಆ ಮಕ್ಕಳ ಸಂಬಂಧ ಏನ್ ಮಾಡಬಾರ್ದನ್ನೆಲ್ಲ ಮಾಡಿದ್ದೀನಿ, ಆದ್ರೆ ನನ್ನ ಮಕ್ಕಳೇ ಆಗವಲ್ವ ಯವ್ವ.
ಈ ಊರನ್ ಜನ ಎಲ್ಲ ನನ್ನ ಕೇಳ್ತಾರ.
ಏನಂತ?
ಅವ್ರಿಗೆ ಹೋದ್ಮ್ಯಾಗ ಅಪ್ಪ ಅವರ ಅಪ್ಪ ಅವರ ಅನ್ಕೋತು, ಅಪ್ಪ ಅವರ ಅಪ್ಪ ಅವರ ಅನ್ಕೋತು ನನ್ನ ಕಾಲನೇ ಕಳೀತು. ನಾ ಏನೋ ಅಪ್ಪ ಆಗ್ಲಿಲ್ಲ. ಆ ಟೈಮ ನಮ್ಗಿನ್ನು ಯಾವಾಗ ಬರ್ತದೋ ಏನೋ.
ನಾನು ಅದನ್ನ ಊರಾಗಿನ ಎಲ್ಲಾರು ಅವ್ವರ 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 ಅಂತಾರ, ಆದ್ರ ನಾನು ಅವ್ವನೇ ಆಗ್ಲಿಲ್ಲ. ಊರಾಗಿನ ಮಂದಿ ಕೇಳಕತ್ತಿದ್ರು, ಮದುವೆ ಆಗಿ ಇಷ್ಟು ವರ್ಷ ಆದ್ರೆ ನೀವು ಮಕ್ಕಳಾಗವಲ್ವಲ್ಲ, ಏನು ನಿಂದ ಮಿಸ್ಟೇಕ ನಿನ್ನ ಗಂಡದ ಮಿಸ್ಟೇಕ, ಏನ್ ಅವನ ಹತ್ರ ಐತೆ ಏನ್ ಇಲ್ಲ, ಏನ್ ನಿನ್ ತಲೆ ಐತೆ ಇಲ್ಲ ಅಂತ ಕೇಳಕತ್ತಾರ ಊರಾಗಿನ ಮಂದಿ.
ನಂತರ
ನಾ ಏನ್ ಅವ್ರ ಮುಂದೆ ನಿಂತ ಲಬ್ ಲಬ್ ಹೊಯ್ಕೊಳ್ಳೇನ
ಆಯ್
ಹೇಳಕತ್ತೀನ, ಎದ್ರ ಮಾತಾಡ್ಬೇಡ್ರಿ ಅಂದ್ರೆ ಕೇಳ್ತೀರೇನ?
ಮಂದಿ ಮಕ್ಕಳಿಗೆ ಕ್ಯಾರ್ ಹಾಕಿದರ ಯಾರ್ ಮಕ್ಕಳು
ತಡಿ, ಅಲ್ಲಿಗೆ ಯಾಕೆ ಹೋಗಿದಿ? ಮಕ್ಕಳ ಸಂಬಂಧ ನಾ ಒಂದೊಂದು ಮಾಡಿಲ್ಲ, ಏನೆಲ್ಲ ಮಾಡಿದೀನಿ.
ಏನೇನ್ ಮಾಡಿದಿ?
ಯವ್ವ, ನಾನು ಹನುಮಂತ ದೇವ್ರಿಗೆ ಹೋಗಿ ಎಣ್ಣೆ ಹೂವು ಹಣ್ಣು ಕೊಟ್ಟು ಬಂದೀನಿ.
ಹಾ
ಬರ್ಮಪ್ಪಗೆ ಹೋಗಿ ಹಣ್ಣು ಕಾಯಿ ಇಟ್ಟು ಬಂದಿದ್ದೀನಿ.
ಹಾ
ಆಮೇಲೆ ಹೊಂಡದಾಗ ಹೋಗಿ ಅಂತರ್ಗಂಗಿ ಬಿಟ್ಟಿದ್ದೀನಿ. ಆ ಸಣ್ಣ ಸಣ್ಣ ಮಕ್ಳೇನಿಲ್ಲಿ ಕೂತ ನೋಡು, ಇವ್ರನ್ನ ಬಗ್ಸೋದೈತಿ, ಅವ್ರ ಕುಂಡಿ ಮೇಲೆ ಕ್ಯಾರ್ ಹಾಕೋದೈತಿ, ಅವ್ರನ್ನ ಬಗ್ಸೋದೈತಿ, ಕ್ಯಾರ್ ಹಾಕೋದೈತಿ.
ಹಾ ಹಾ ಯವ್ವ,
ಅಷ್ಟ ಅಲ್ಲ, ಅವ್ರ ಕೈಯಾಗಿಂದ ಬಾಳೆಹಣ್ಣು ತಿಂದಿನಿ, ಬಾರಿ ಹಣ್ಣು ತಿಂದಿನಿ, ಹಣ್ಣು ಕಸ್ಕೊಂಡೆಲ್ಲ ತಿಂದಿನಿ. ಅಷ್ಟು ಅಲ್ಲ ಮಾರಾಯ, ಹಾವು ತಿಂದಿನಿ, ಚೋಳ್ ತಿಂದಿನಿ, ಈ ಊರಾಗ ಒಂದು ಹುಳ ಸಹಿತ ಬಿಟ್ಟಿಲ್ಲಿ, ಎಲ್ಲಾ ತಿಂದಿದ್ದೀನಿ. ಆದ್ರೂ ನನ್ನ ಹೊಟ್ಟೆ ಒಂದು ಹಿಲಿ ಹುಟ್ಟುವಲ್ದಲ್ಲ, ಯಾಕ ಅಂತ ಚಿಂತೆ ಮಾಡಾಕತ್ತೀನಿ.
ಹಾವ ಹಾವ ಚೇಳ ತಿಲ್ಲಕ ನೀ ಹದ್ದಿ ಜಾತಿ ಹುಟ್ಟಿದೇನ?
ಮನುಷ್ಯರ ಜಾತಿಗೆ ಹುಟ್ಟಿಲ್ಲ ನಿಮ್ಮವನ, ಹಂದಿ ಜಾತಿ ಗಂಡ ಗಂಟು ಬಿದ್ದು ಹಿಂಗಾಗೈತೆ ನನ್ನ ಪರಿಸ್ಥಿತಿ.
ಮತ್ತ ಇದ್ ಯಾರು ಹೇಳಿದ್ರು, ಯಾರು ತಿನ್ನೋ ಅಂತ ಹೇಳಿದ್ರು ನಿನಗೆ ಇದೆಲ್ಲ?
ಯಾರಕತ್ರ ನಮ್ಮವ್ ಎಳ್ಯಾಳ.
ನಿಮ್ಮ ಬುದ್ಧಿ ಇದ್ರ ಅದೇ ಕೇಳ್ತೇಳು.
ಏಯ್ ನೋಡ, ನಮ್ಮವ್ಗ ಯಾಕೆ ಬುದ್ಧಿ ಇಲ್ಲ ನಿಮ್ಮವ್ನ? ನಮ್ಮವ್ವ ಅಂತ ಬುದ್ಧಿ ಐತಿ, ಬುದ್ಧಿದಕ್ಕ ನಮ್ಮ ಅಪ್ಪನ ಜೋಡಿ ಗುದ್ದಾಡಿ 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 ಇಂಥ ಪೀಸ್ ತೆಗದಾಳ.
ಹಾ ಹಾ
ಅದಕ್ಕ ನನ್ನಂತದ ನಮ್ಮ ಮಗಳು ತೆಗಿತಾಳೇನೋ ಅಂತಂದ ನಿನಗ್ ಕೊಟ್ರ ಇದು ಪೀಸು ತೆಗಿವಲ್ದು, ಕೂಸು ತೆಗಿವಲ್ದು, ಬೆಳ್ಳ ಬೆಳತಾನ ಬರೀ ಹಾಸಿಯಾಗ.
ಬರೇ ಊಸ ಬಿಡ್ತಾನ ಇನ್ನು ಕೂಸ ಯಾವಂದಾಗ.
ಏ ಮಾಳಿ, ಹೇಳ್ತೀನಿ ಕೇಳು.
ಏನ್ ಹೇಳು?
ಮೊನ್ನ ನಿಮ್ಮ ಊರಿಗೆ ಬಂದಿದ್ ನೋಡಿ ನೀ ಕರ್ಯಾಕತ್ ಹೇಳಿ ಬಂದಾಕ
ಬಂದಿದ್ದೆ ಅಲ್ಲ, ನಾನು ಸಟ್ಕೊಂಡು ನಮ್ಮ ಊರಿಗೆ ಹೋಗಿದ್ದೆ, ನನ್ನ ಕರೆಯಕ್ಕೆ ನೀ ಬಂದಿದ್ದಿ.
ಅದೇ ಬಂದಿದ್, ನಾನೇ ಕರ್ಯಾಕ್ ಬಂದೀನಿ.
ಹೌದು.
ಕರ್ಯಾಕ್ ಬಂದಾಕರ ನೀ ಬಾಜುದವ್ರ ಮನ್ಯಾಗ ಹೋಗಿ ಕೂತಿದ್ದಿ. ನಾ ಊರಿಗೆ ಹೋಗಿ ಬರ್ತೀನಿ ಅಂತ ಹೇಳಕ್ ಹೋಗಿ ನೋಡು, ಅಲ್ಲಿ ನಿಮ್ಮ ಅವ್ವ ಇದ್ದಳು.
ಹ್ಮ್ ಹೌದಾ?
ನಿಮ್ಮ ಅವ್ಗಂದೆ ಸ್ವಲ್ಪ ಎತ್ತು ಅಂದೆ.
ಅಯ್ಯ ನಿನ್ ಬಾಯ್, ಥೂ, ನಿನ್ ಬಾಯ ಮಣ್ಣಾಕ್ಲಿ, ಏನಾದ್ರು ಎತ್ತೋದು?
ಇಲ್ಲ, ಒಂದ್ ಸ್ವಲ್ಪ ಕಾಲ್ ಎತ್ತು ನಮಸ್ಕಾರ ಮಾಡ್ತೀನಿ ಅಂತೇಳಿ ನಮಸ್ಕಾರ ಮಾಡಕ್ ಹೋದ.
ಏಯ್ ಕಾಲ್ ಹೆಂಗೋ ಎತ್ತಕ್ ಬರ್ತಾ, ಸೀರೆ ಎತ್ತಕ್ ಬರ್ತಾ?
ಹಾ ಹಾ, ಸೀರಿ ಸೀರಿ ಎತ್ತಂದೆ. ಕಾಲ್ ಕಿಸ್ಕೊಂಡ್ ನಿತ್ತಕ ನಾ ನಮಸ್ಕಾರ ಮಾಡ್ಬೇಕಂದೆ.
ಹ್ಮ್
ಅಷ್ಟೊತ್ತಿಗೆ ಏನಂದಳು ಗೊತ್ತದ?
ಹ್ಮ್
ಯಪ್ಪ, ಈ ಮರ್ಯಪ್ಪ ನನ್ ಹಿಡ್ದು ಹೇಳಕತ್ತಾನ, ಬರ್ರೋ ಬರ್ರೋ ಅಂತ ಒಂದೇ ಸನ ಹೊಯ್ಕೊಳಕತ್ತಳು. ಅಲ್ಲಿ ಗುಣ ಆಯ್ತು, ನಾ ಅಲ್ಲಿದು ಹಾಗೆ ಬಂದೆ. ಇಲ್ಲಾಂದ್ರ ನನ್ನ ಗತಿ.
ಸುಮ್ಮನೆ ಕೂತ್ಕೋ, ಎಲ್ಲ ಗೊತ್ತೈತಿ. ನೀ ಏನ್ ಕಾಲ್ ಹಿಡಿಯಕ್ ಹೋಗಿಲ್ಲ, ನೀ ನಮ್ಮವಂದ್ ಏನ ಕಾಲ್ ಚೂಟಿರ್ಬೇಕು ನೀ, ಅದಕ್ಕ ನಮ್ಮವ್ವ ನಮ್ಮನಿ ಹೊಯ್ಕೊಂಡಾಳಕಿ. ನೀ ಏನ್ ಹಗರ್ ನನ್ನ ಮಗ ನೀನ್?
ನೀ
ಹಾ ಭಾಳ ವಜ್ಜದೀನಿ, ಅದಕ್ಕ ಹಿಂಗ್ ಮಾತಾಡಕತ್ತೀನಿ.
ಹಾ ನೀ ಎಲ್ಲಿ ಹೋಗಿದಿ? ಹಾ, ಏನ್ ಸಯಾಕ್ ಹೋಗಿದೇನ?
ಅಯ್ಯ ನಾ ಯಾಕೆ ಸಾಗಲ್ಲ ನಿಮ್ಮವನ್ ಮಕ್ಕಳು ನಡ್ಯಕ್?
ನೀ ಸೈತ್ಯ ಅಂದ್ರೆ ನಮ್ಮ ಇನ್ನೊಂದು ಮಂದಿ ಮಾಡ್ಕೋತಿದ.
ದೋಸ್ತ ನೀ ಏನಾರ ಮಾತಾಡು, ನಾ ಹಾವು ಚೋಳ ತಿಂದು ಹಡಿತೀನಿ. ಯಾಕಂದ್ರ ನಿನ್ನ ಜೊತೆ ಹಿಡಿತಿ ಇದ್ರ ಮಕ್ಕಳನ್ನ ಹಡಿತೀನಿ ಅನ್ನೋದು ನನ್ನ ಭರವಸೆ ಹೋಗ್ಬಿಟ್ಟೈತೆ. ಅದು
ನಡಿ ನಡಿ.
ನಿನ್ನ ಕಟ್ಕೊಳ್ಳೋದಕ್ಕಿಂತ ಆ ಮುದುಕರು ಕಟ್ಕೊಂಡಿದ್ರೆ ಇಷ್ಟೊತ್ತಿಗೆ 10-12 ಮಕ್ಕಳು ನಡೀತಿದ್ನಲ್ಲ. ನಿನ್ನ ಕೇಸಬಾಯಿ ಹಳೆ ಕೇಸಬಾಯಿ ನೋಡಲ್ಲಿ ಅಲ್ಲದ.
ಎಲ್ಲಿ ಕೂತಾನ? ಆ ಟೋಪಿ ಟೋಪಿ ಏನ?
ಆಯ್ ಟೋಪಿ ಅಲ್ಲ, ಇಲ್ಲಿ ಬಗ್ಗೆ ಬಗ್ಗೆ ನೋಡಕತ್ತ ನೋಡಲ್ಲಿ ನೋಡು. ಈ ಹುಡುಗಿ ಯಾಕೆ ನಂಗೆ ಸಿಗ್ಲಿಲ್ಲ, ಈ ಹುಡುಗಿ ಯಾಕೆ ನನಗೆ ಸಿಗ್ಲಿಲ್ಲ? ಬಾರಮಾಮ
ಬ್ಯಾಡ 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 ಬ್ಯಾಡ, ಏ ಬ್ಯಾಡ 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 ಬ್ಯಾಡ.
ಬಾರಮಾಮ ನೋಡು, ಅದಕ್ಕಿರೋಷ್ಟು ಎನರ್ಜಿ ನಿಮಗಿಲ್ಲಲ್ರೇ. ನಿಮ್ಮ ಚೋಣದಾಗ ಚೋಳಿ ಬಿಡ್ಲಿ.
ಮತ್ತೆ ಇವತ್ತೊಂದಿನ ನಮ್ಮ ಗಪ್ ಆಯ್ತು ನೋಡ್ಕೊಂಡು ಮದ್ವೆ ಮಾಡ. ಇಲ್ಲಿ ಕೇಳು.
ಇವತ್ತು ಒಂದ ದಿನ ಯಾಕ ಮರಯ, ದಿನ ನಿಂದ ಇದು.
ಹಾ, ಅದೇ ಅಲ್ಲಕತ್ತೀನಿ.
ಆದ್ರೆ ಏನ್ ಮಾಡೋದು, ನಿನಗ ಉಪಯೋಗ ಮಾಡ್ಕೊಳಕ್ ಬರವಲ್ದಾಗೈತಿ. ಹಾ ಹಾ ಒತ್ತಿಲ್ಲ ಪತ್ತಿಲ್ಲ.
ಠೀಕ್ ಅದ, ಅದು ಹೋಗ್ಲಿ. ನಡಿಗೆ ಹೋಗೋಣ, ಹೊತ್ತಾಯ್ತು. ನೀನ್ ನನ್ನ ಮದ್ವಿ ನೀರೇ ಮಾಡು, ನಿನ್ನ ಮದ್ವಿ ನಾರೇ ಮಾಡ್ತೀನಿ.
ಹ್ಮ್ ಆಹಾ, ಇವತ್ತೊಂದು ಕೆಲಸ ಮಾಡ್ತೀನಿ, ಇವತ್ತು ಅಡ್ಗಿದೊಳಗ ಚೇಂಜ್ ಮಾಡ್ಬಿಡ್ತೀನಿ.
ಹಾ ಹಾ, ಅವ್ವ
ಬರೇ ಬದ್ನಿಕಾಯಿ ಪಿದ್ನಿಕಾಯಿ ಎಲ್ಲ ತೆಗೆದು ಬರೀ ನುಗ್ಗಿಕಾಯಿ ಮಾಡ್ತೀನಿ, ನುಗ್ಗಿಕಾಯಿ ನೋಡೋಣ. ಅದನ್ನ ತಿಂದ್ರ ಸ್ವಲ್ಪ ಏನಾರ ಮಿಸಿ ಆಡ್ತೈತಿ ಏನೋ ನೋಡ್ತೀನಿ. ಅದನ್ನು ಇಲ್ಲ. ಕಾಯಿ ಕಾಯಿ ನೆಲ್ಲಿಕಾಯಿ ಆಸೆಗೆ ಬಿಟ್ಟು ಬಂದೆ ನಾನು ನನ್ನ ಆಸೆಗೆ. ಕಾಯಿ ಕಾಯಿ ನುಗ್ಗೆಕಾಯಿ ಆಸೆಗೆ ಬಿಟ್ಟು ಬಂದೆ ನಾನು ನನ್ನ ಆಸೆಗೆ. ಬೇಡ ಬೇಡ ಕೃಷ್ಣ ಕತೆ ಅನ್ನ ಬೇಡ, ಕೃಷ್ಣ ಕತೆ ಬೇಡ ಬೇಡ ಅನ್ನ ಬೇಡ. ಕಾಯಿ ಕಾಯಿ ನೆಲ್ಲಿಕಾಯಿ ಆಸೆಗೆ.
ಸಾಕ್ ಸಾಕ್ ಬೈತಾರ ಅವ್ರ ಮನ್ಯಾಗ. ನಾನೇ ಇವ್ವಾ ಮನ್ಯಾಗ ಮನ್ಯಾಗ
ಹಿಂಗಾಗಿ ಹಾಗೆ ಮಕ್ಕಳಾಗಿಲ್ಲ ನೋಡು. ಹ್ಞೂ, ನಾನೆಲ್ಲ ರಗಡೆ ಉರುಪಿಗೆ ಎಬ್ರಿಸ್ತೀನಿ, ಅದು ಎದ್ದಳ್ತಾ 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 ಮಕ್ಕಂಡೇ ಬಿಡ್ತೈತಿ.
ಮಂದಿ ಮುಂದ
ಹಿಂಗ ಮಕ್ಕೊಂಡ್ರೆ ನನ್ನ ಮಕ್ಕಳು ಯಾವಾಗ ಹಾಕವ ಲೇ? ನಾನಿವತ್ತು ಹಾವು ಚೋಳ ತಿಂದು ನಂಜೇರಿ ಸತ್ರು ಚಿಂತಿಲ್ಲ. ಈ ಊರಾಗ ನಾನು 4 ಮಕ್ಕಳನ್ನ ಹೊಗದ ಸಾಯಕ್ಕೆ.
ನನಗೇನು ಬೇಕಾಗ್ಯದ? ಒಟ್ಟಾರೆ ಒಂದು ಬಿರ್ಸ ಗಂಡ ಮಗ ಹುಡುತಂದ್ರ ಸಾಕ್.
ನೀ ಏನಾರ ಮಾಡ, ನಮ್ಮ ಮಕ್ಕಳನ್ನ ಹಡ್ದ ಸಾಯಕ್ ನಾ.
ಹಾ, ನೀ ಹಡಿನೇ,
ಹಾ, ಮಕ್ಕಳನ್ನ ಹಡ್ದ ಸಾಯ್ತೀನ.
ನೀ ಹಡೆ ಸೈ ನಾ ಮಾಡ್ಸೈತಿ.
ಏನ್ ಮಾಡ್ತಿ? ಆ ಮತ್ತೊಂದು ಮದ್ವೆ ಆಗ್ತಿ.
ಹಾ, ಮತ್ತೊಂದ್ ಮದ್ವಿ, ಮತ್ತೊಂದ್ ಮದ್ವಿ.
ಏನ್ ಮಾಡ್ಕೋತಿ? ಏನಂದಿ? ಈ ಮುಸುಡಿಗೆ ಮತ್ತೊಂದು ಮಾಡಿವಿ, ನೀ ಮಾಡ್ಕೋತಿ.
ಯಾಕ?
ಇಲ್ಲೇ ಏನ ಕಿಶಕ್ಕಾಗಿಲ್ಲ ನಿನಗ, ಇನ್ನ ಇನ್ನೊಂದು ಮಾಡ್ಕೊಂಡು ಅಲ್ಲೇ ಏನ್ ಕಿಸಿದ್ಯೋ ಬದ್ನೆಕಾಯಿ. ಓ ಗಂಡಸ, ಮೊದಲು ಇಲ್ಲಿ ನನಗೆ ಮಕ್ಕಳು ಹುಟ್ಟಿಸ್ ತೋರಿಸ, ಆವಾಗ ಮತ್ತೊಂದು ಮದ್ವೆ ಮಾಡ್ಕೊಂಡು ಅದೇನು ಹುಟ್ಟಿಸ್ತೆ ಹುಟ್ಸಕಂತೆಲ್ಲ ನೀನವನ. ನಾನಿರೋಕ್ಕಾಗ್ಲಿ ನನ್ನ ಸಾಯಿ ಹೊಡೆದು ಮತ್ತೊಬ್ಬಕಿನ ಮದ್ವೆ ಮಾಡ್ಕೋತಿದ್ದೆ. ಅಯ್ಯಯ್ಯೋ ಯಪ್ಪ, ಅಯ್ಯಯ್ಯೋ ಯವ್ವ, ಬಂಗಾರದಂತ ಹುಡುಗಿ ಇದ್ರು ಸಾಯಿ ಹೊಡೆದು ಮತ್ತೊಂದು ಮದ್ವೆ ಆಗ್ತಾನಂತಲ್ರೇ ಯವ್ವ.
ಹೇಗಪ್ಪ, ಇಲ್ಲಾರ ಹೋಗ್ಯಾರ ನಮ್ಮ ಮ್ಯಾಗ? ಹಾ, ಎಲ್ಲ ಬಂದ್ ಮಾಡಿ ನಡಿ ಮನಿ ಹೋಗೋಣ ಸೀದಾ. ಹಾ,
ಮನೆ ಬರ್ತೀನಿ, ಇವತ್ತು ಕೆಲಸ ಐತಿಲ್ಲ, ಇದ್ರ ಬರಕ್ ನಾ ಅನ್ನಿಸ್ತೈತ ಚುಮ್ಮ ಚುಮ್ಮ ಅನ್ನಿಸ್ತೈತ ಅನ್ನಿಸ್ತೈತಿ. ಹಾ ಆ ನನ್ ಬಿಟ್ಟು ನನ್ ಮದ್ವೆ ಮಾಡ್ಕೊಂಡ್ರೆ ಬಿಟ್ಟೆ ನಾನು.
ಗಿಂಡಿ ಕಿಡಲತ್ತು. ಹಾ, ಚಾರ್ಜ್ ಅಂದ.
ಬಾರಿ ಇವತ್ತು ಮನೆಗೆ, ನನಗೈತಿ ನಿನಗೈತಿ ನಿನಗೈತಿ ನನಗೈತಿ, ನಮ್ಮಿಬ್ಬರಿಗೆ ಹಾಗೆ ಹೋಗ್ಲಿ ಕುಸ್ತಿ ಹೊಡಿಲಿ.
ಬಾದಾಮಿ ಪೀಸ ಹೆಣ್ಣ ನೀನ, ಎಷ್ಟೊಂದು ಬರಸಲಿಲ್ಲ. ತೊಂಡೆಕಾಯಿತು ಚಂದುಟಿ ಹೆಣ್ಣ, ತೊಂಡೆಕಾಯಿತು ಚಂದುಟಿ ಹೆಣ್ಣ, ಕವ್ವಯ್ಯ ಹೆಂತ ನಿನ್ನ ಕಣ್ಣ.
ಸಲನಿನ್ನ ನಾನಿಗೆ ಸಹನೀನ ಕಲ್ಲವರ ಸಲನಿನ್ನ ತಂದೆ ತಾಯಿ ಚಂದೂಟೆ ಹಣ್ಣ, ತಂದೆ ತಾಯಿ ಚಂದೂಟೆ ಹಣ್ಣ, ಗೌರಿಯ ಹೆಂಡ ನಿನ್ನ ಗಂಡ. ನಾನಿಗೂ ಸಹನೀನ ಕಲ್ಲವರ ಸಲನಿನ್ನ ನಾನಿಗೂ ಸಹನೀನ ಕಲ್ಲವರ ಸಲನಿನ್ನ.